ನಾವು ವಿರುದ್ಧಾರ್ಥ ಶಬ್ದಗಳನ್ನು ಹೇಳೋಣ. ಉಪಕಾರ.
ಅಪಕಾರ.
ಕೋಪ.
ಶಾಂತ.
ಉದ್ದ.
ಗಿಡ್ಡ.
ಎತ್ತರ.
ಕುಳ್ಳ.
ಹೊಸದು.
ಹಳೆದು.
ಗಟ್ಟಿ.
ಮೆದ್ದು.
ನೇರ.
ಡೊಂಕು.
ಬಲಶಾಲಿ.
ಬಲಹೀನ.
ಮಹಾ.
ಅಲ್ಪ.
ವೀರ.
ಹೇಡಿ.
ಮಿತ್ರ.
ಶತ್ರು.
ನಯವಾದ.
ಒರಟಾದ.
ಆಕರ್ಷಕ.
ಅಸಹ್ಯ.
ಆಸಕ್ತಿ.
ನಿರಾಸಕ್ತಿ.
ಸ್ವಾಭಾವಿಕ.
ಕೃತಕ.
ಮೇಲು.
ಕೀಳು.
ಅಶುಭ.
ಅಶುಭ.
ಸ್ವದೇಶ್.
ಪರದೇಶಿ.
ಶ್ರೀಮಂತ.
ಬಡವ.
ಸುಪ್ರಸಿದ್ಧ.
ಕುಪ್ರಸಿದ್ಧ.
ಸ್ಫುಟ.
ಅಸ್ಫುಟ.
ಪರಿಚಿತ.
ಅಪರಿಚಿತ.
ಪವಿತ್ರ.
ಅಪವಿತ್ರ.
ಕೆಲಸಗಾರ.
ಸೋಮಾರಿ.
ಕಠಿಣ.
ಮೃದು.
ಮುಂಜಾನೆ.
ಸಂಜೆ.
ಬಾಲಕ.
ಬಾಲಕಿ.
ಅದೃಶ್ಯ.
ದುರಾದೃಶ್ಯ.
ಆಶ್ರಿತ.
ನಿರಾಶ್ರಿತ.
ಆಡಂಬರ.
ನಿರಾಡಂಬರ.
ಉತ್ತರ.
ದಕ್ಷಿಣ.
ಉತ್ತಮ.
ಅಧಮ.
ಉದ್ದ.
ಅಗಲ.
ಜನ.
ನಿರ್ಜನ.
ಜಲ.
ನಿರ್ಜಲ.
ಸುಗಂಧ.
ದುರ್ಗಂಧ.
ಔಪಚಾರಿಕ.
ಅನೌಪಚಾರಿಕ.
ದಯವಂತ.
ಕಟ್ಟುಕ.
ಕಟುಕ.
ಕಟುಕ.
ಛಲ.
ನಿಶ್ಚಲ.
ದೂರ.
ಸಮೀಪ.
ತಲೆ.
ಪಾದ.
ಸದ್ಗುಣ.
ದುರ್ಗುಣ.
ಧರ್ಮ.
ಅಧರ್ಮ.
ಆಗಮನ.
ನಿರ್ಗಮನ.
ಧೈರ್ಯಶಾಲಿ.
ಅಂಜುಬುರುಕ.
ಸುಸಂಸ್ಕೃತ.
ಅಸಭ್ಯ.
ದುಷ್ಟ.
ಸುಗುಣ.
ಬ್ರಹ್ಮಚಾರಿ.
ಕನ್ಯೆ.
ನೋವು.
ನಲಿವು.
ನ್ಯಾಯ.
ಅನ್ಯಾಯ.
ನಿರ್ಮಲ.
ಹೊಲಸು.
ಸತ್ಯ.
ಸುಳ್ಳು.
ನಾಸ್ತಿಕ.
ಆಸ್ತಿಕ.
ಜಯ.
ಅಪಜಯ.
ಸ್ವಾತಂತ್ರ್ಯ.
ಪರಾತಂತ್ರ.
ಸಜಾತಿ.
ವಿಜಾತಿ.
ಸಜೀವ.
ನಿರ್ಜೀವ.
ಜನನ.
ಮರಣ.
ಸಜ್ಜನ.
ದುರ್ಜನ.
ಸ್ಮೃತಿ.
ಅಸ್ಕೃತಿ.
ಸ್ವಾವಲಂಬಿ.
ಪರಾವಲಂಬಿ.
ಪಾಪ. ಪುಣ್ಯ.
ಪುಣ್ಯ.
ಕ್ಷಯ.
ಅಕ್ಷಯ.
ಉಳಿಯು, ಅಳಿಯು.
ಅಳಿಯು.
ನಿಶ್ಚಿತ.
ಅನಿಶ್ಚಿತ.
ನಿರೀಕ್ಷಿತ.
ಅನಿರೀಕ್ಷಿತ.
ಪ್ರಿಯ.
ಅಪ್ರಿಯ.
ದುಸ್ಥಿತಿ, ಸುಸ್ಥಿತಿ.
ಸುಸ್ಥಿತಿ.
ನರಕ.
ಸ್ವರ್ಗ.
ದೇವರು, ರಾಕ್ಷಸ.
ರಾಕ್ಷಸ.
ಶಾಂತ, ಕೋಪ.
ಕೋಪ.
ಅವಶ್ಯ.
ಅನಾವಶ್ಯ.
ಕಷ್ಟ.
ಸುಖ.
ಕೀರ್ತಿ.
ಅಪಕೀರ್ತಿ.
ಮುನ್ನಡೆ.
ಹಿನ್ನಡೆ.
ಸತ್ಯ.
ಅಸತ್ಯ.
ತೃಪ್ತಿ.
ಅತೃಪ್ತಿ.
ಸುಭಿಕ್ಷೆ.
ಅಭಿಕ್ಷೆ.
ಸಂತೋಷ.
ದುಃಖ.
ವಿಶ್ವಾಸ.
ಅವಿಶ್ವಾಸ.
ಆಸೆ.
ದುರಾಸೆ.
ದೌರ್ಭಾಗ್ಯ.
ಸೌಭಾಗ್ಯ.
ಸ್ನೇಹ. ವೈರಿ. ಕನಸು, ನಿಜ.
ನಿಜ.
ಜ್ಞಾನಿ.
ಅಜ್ಞಾನಿ.
ಬೆಳಕು.
ಕತ್ತಲೆ.
ಬೇಗ.
ಬಾ.
ನಿಧಾನ.
ನಿಧಾನ.
ಭಾಜ್ಯ.
ಅವಿಭಾಜ್ಯ.
ಧೈರ್ಯ.
ಅಧೈರ್ಯ.
ಆರೋಗ್ಯ.
ಅನಾರೋಗ್ಯ.
ಉನ್ನತಿ, ಅವನತಿ.
ಅವನತಿ.
ಆಸೆ.
ದುರಾಸೆ.
ಒಂದು, ಅನೇಕ.
ಅನೇಕ.
ಅಜ.
ಗಜ.
ವಿಕಾಸ, ನಾಶ. ಶಾಶ್ವತ.
ಅಶಾಶ್ವತ.
ಹೋಗು.
ಬಾ.
ತಗ್ಗು ದಿನ್ನೆ.
ದಿನ್ನ.
ಏರು, ಇಳಿ.
ಇಳಿ.
ರಾಜ, ಸಿಪಾಯಿ.
ಸಿಪಾಯಿ.
ಸುಂದರ. ನೈತಿಕ.
ಅನೈತಿಕ.
ನಾಗರಿಕ.
ಅನಾಗರಿಕ.
ಉದಾರಿ.
ಜಿಪುಣ.
ಅಪರಾಧಿ.
ನಿರಪರಾಧಿ.